ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂದ್ರೆ, ಮೊದ್ಲ ಒಂದು ಸ್ಪೆಷಲ್, ನಮ್ಮ ಮನೆಗೆ ಯಾರು ಬಂದಾರ ಅಂತ ಅನ್ಲಿಕತ್ತೀರಿ, ಏನು ಮಾತಾಡ್ಲಿಕತ್ತೀರಿ, ಯಾರು ಇವರು ಅಂತೀರಿ. ನಿಮಗೆಲ್ರಿಗೂ ಪರಿಚಯ, ಬಟ್ ನೀವು ನೋಡಿಲ್ಲ. ಹಂಗೆ ನಾನು ನಿಮ್ಮ ಕಮೆಂಟ್ಸ್ ಓದ್ತೀನಿ, ನಿಮ್ಮ ಹೆಸರು ಗೊತ್ತಿರ್ತದೆ, ಬಟ್ ನೋಡಿರಂಗಿಲ್ಲ. ಹಾಗೇನೆ ಇವ್ರು ಯಾರು ಅಂಥೇಳಿ ನೋಡಾಕಂತ್ರಿ, ಇವರ ಪರಿಚಯ ಮಾಡಿಸ್ತೀನಿ. ಬ್ಯಾಂಗ್ಳೂರಿಂದ ಬಂದಾರ ನೋಡ್ರಿ. ನನಗೂ ಕೂಡ ಸಂಡೇ ಒಂದು ಇವ್ರನ್ನ ನೋಡಿ ಒಂದು ರೀಫ್ರೆಶ್ಮೆಂಟ್ ಅಂತೀವಲ್ಲ, ಹಂಗಾಯ್ತು ನೋಡ್ರಿ. ಮಾತು ಕತೆ ಖುಷಿ ಅನ್ನಿಸ್ತು. ಏನೋ ಎಷ್ಟೋ ವರ್ಷಗಳಿಂದ ಪರಿಚಯ ಇದ್ದೇವೇನೋ ಅನ್ನೋ ಫೀಲ್ ಆಯಿತು. ಬೇರೆಯವರು ಇವತ್ತ ಫಸ್ಟ್ ಭೇಟಿ ಆಗ್ಲಿಕತ್ತೀವಿ ಅನ್ನೋ ಹಂಗೆ ಇರಲೇ ಇಲ್ಲ ನೋಡ್ರಿ. ಅದಕ್ಕೆ ಇವ್ರು ಯಾರು, ಅವರು ಎರಡು ಮುದ್ದಾದ ಮಕ್ಕಳು, ನೋಡಲಿಕ್ಕೆ ಎಷ್ಟು ಖುಷಿ ಅನ್ನಿಸ್ತದ. ಹಂಗೇನೆ ಇದ್ದಾರ್ರಿ ಇಬ್ಬರು ಕೂಡ ಮಕ್ಕಳು. ಅವರು ಕೂಡ ಇಷ್ಟು ಸಣ್ಣ ಮಕ್ಕಳಂದ್ರು ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾರ, ಖುಷಿ ಅನ್ನಿಸ್ತದ. ಇಷ್ಟು ಸಣ್ಣ ಮಕ್ಕಳಿದ್ದಾಗೆ ನಾವು ಮಕ್ಕಳಿಗೆ ಯಾವಾಗಲೂ ತಾಯಂದ್ರು ಟೀಚರ್ ಆಗೇ ಇರ್ಬೇಕಂತಾರ್ರಿ. ಅಂದ್ರೆ ಸಣ್ಣ ಇದ್ದಾಗ ಬರೀ ಹೇಳೋದೇ ನಾವು ಹಂಗಿರ್ತದ. ಅಂದ್ರೆ ಇದನ್ನ ಮುಟ್ಬೇಡ, ಅದು ಹಂಗೆ, ಇದು ಹಿಂಗೆ ಅಂದ್ರೆ ನಾವು ಒಂದು ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ತಾಯಿ ತಾನೇ ಮೊದಲ ಗುರು ಅಂತ ಏನು ಹೇಳ್ತೀವಿ, ಹಂಗೇನೆ ಅದ ರೀ. ಮಕ್ಕಳಿಗೆ ಯಾವುದು ಕೆಟ್ಟ, ಯಾವುದು ಒಳ್ಳೇದು, ಯಾವುದು ಯಾವ ಕಲರ್, ಹೆಂಗೆ, ಏನು ಏನೂ ಗೊತ್ತಿರಂಗಿಲ್ಲ. ಎಲ್ಲವನ್ನು ನಾವು ಕ್ಷಣ ಹಾಗೆ ಹೇಳ್ಕೋತೇ ಇರ್ಬೋದು. ಯಾವಾಗೂ ಹೇಳೋದು, ಎಷ್ಟರೇ ಹೇಳ್ತೀವಿ ಅಂತ ನಮ್ಮ ಮನಸ್ಸಿಗೆ ಒಂದೊಂದು ಸರಿ ಅನಿಸಿರ್ತದೆ. ಆದರೂ ಕೂಡ ಮಕ್ಕಳು 5 ವರ್ಷದವರು ಆಗುವವರೆಗೂ ನಾವು ಅವ್ರಿಗೆ ಹೇಳ್ತಾನೇ ಇರ್ಬೇಕ್ರಿ. ಆಮೇಲೆ ಅವರು ಒಂದೊಂದೇ ತಾವಾಗಿ ಹೇಳ್ಕೋತಾ ಹೋಗ್ತಾರೆ ನಮಗೆ.
ಇವತ್ತ ಸಂಡೇ ಸ್ಪೆಷಲ್ ಏನು ಅಂತಂದ್ರೆ, ಏನು ಅಡುಗೆ ಮಾಡಿಲ್ಲ, ಸ್ಪೆಷಲ್ ಏನಂತ ಅನ್ಲಿಕತ್ತೀರಿ? ಇವತ್ತು ನಮ್ಮ ಮನೆಗೆ ನನ್ನ ಫ್ಯಾಮಿಲಿಯರು ಶ್ರುತಿ ಹುಲಿಮನಿಯವರು ಬಂದಾರಿ ಬ್ಯಾಂಗ್ಳೂರಿಂದ. ಅವ್ರ ಫಂಕ್ಷನ್ ಇತ್ತಂತ, ಹಿಂಗಾಗಿ ಭೇಟಿಯಾಗೆ ಹೋಗೋಣ, ಸಂಡೇ ಅದ ಅಂತ ಬರ್ತೀನಿ ಅಂದ ತಕ್ಷಣ ನನಗೂ ಕೂಡ ಅಷ್ಟೇ ಖುಷಿ ಆಯ್ತು, ಹಾರ್ಟ್ಲಿ ರೀ. ಖರೇನೆ, ಯಾಕಂದ್ರೆ ನಮ್ಗೆ ಗೊತ್ತಿರಂಗಿಲ್ಲ, ನೋಡಿರಂಗಿಲ್ಲ. ಏನೋ ಇವರು ಹಿಂಗೆ ಅಂತೇಳಿ ಸಿಕ್ಸ್ ಸೆನ್ಸ್ ಒಂದು ಹೇಳ್ತಿರ್ತಾರಲ್ಲ, ಹೋದ ಜನ್ಮನಾಗ ಏನೋ ಆಗಿರ್ತೀವಿ. ಸಂಬಂಧಗಳು ಇದ್ದಲ್ಲೇ ಇಷ್ಟು ಯಾವುದೋ ಒಂದು ವಿಡಿಯೋ ಮೂಲಕನೋ ಅಥವಾ ಯಾರ್ದೋ ಮೂಲಕನೋ ದೇವರು ಭೇಟಿ ಮಾಡಿಸ್ತಾನಂತಾರಲ್ಲ, ಹಂಗಿರ್ತದ. ಅದಕ್ಕೆ ಶ್ರುತಿ ಹುಲಿಮನಿಯವ್ರು ಬಂದಾರ. ಅವ್ರ ಮಗಳು ಹೇಳಿ, ಹೆಸರು
ಏನು ಹೆಸರು?
ಆದ್ವಿ.
ಹೇಳಿ ಚಿನ್ನಗನಿ ಹೇಳಿ.
ಆದ್ವಿ ಅಂತ ಹೇಳಪ್ಪ.
ಆದ್ವಿ, ಆಯ್ರ, ಮುದ್ದಾದ ಮಕ್ಕಳು, ಬಹಳ ಖುಷಿ ಆಗ್ತದ. ಅದಿಲ್ ಪುಟ್ಟ, ಎಷ್ಟನೇ ಕ್ಲಾಸ್ ಕಂದ ನೀನು?
ಎಷ್ಟನೇ ಕ್ಲಾಸ್?
UKG. ಚಿನ್ನು, ನೀನು ನರ್ಸರಿ, ಪ್ಲೇ ಗ್ರೂಪಿಗೆ ಹೋಗ್ತಾಳ. ಮತ್ತು ನೀವು ನೋಡಿರ್ಬೇಕು ಮೆಸೇಜ್ ಶ್ರುತಿ ಹುಲಿ ಮನೆ. ಆವಾಗ ಲಾಸ್ಟ್ ಇಯರ್ ಪೂಜೆ ಎಲ್ಲ ಮಾಡಿದಾಗ ಎಲ್ಲರ ಮನೆದು ಹಾಕಿದಾಗ ಇವ್ರದ್ದು ಕೂಡ ಹಾಕಿದ್ದೆ ನಾನು. ಶ್ರುತಿ ಹುಲಿ ಮನೆಯವ್ರಿಗೆ ಹೋಗೋಣ, ಬೆಂಗಳೂರಿಗೆ ಹೋಗಿ ನೋಡೋಣ ಅಂಥೇಳಿ. ಅವರು ಕೂಡ ಪೂಜೆ ಪುನಸ್ಕಾರದೊಳಗೆ ಅಷ್ಟ ಇಂಟ್ರೆಸ್ಟು, ವಿತ್ ಜಾಬ್ ಮಾಡ್ಕೋತ ಮಾಡೋದು ಏನದಲ್ರಿ, ಟಾಸ್ಕ್ ಅದು. ಆ್ಯಕ್ಚುಲಿ ಹೆಂಗಿರ್ತಾರೆ, ರೆಗ್ಯುಲರ್ ಟಾಸ್ಕ್ ಅಂತ ಹೇಳ್ತೀವಲ್ಲ, ಹಂಗೆ ಡೈಲಿ ಟಾಸ್ಕ್ ಅದು. ಯಾಕಂದ್ರೆ ಅದು ಒಂಚೂರು ಏನು ಬೇಜಾರು ಮಾಡ್ಕೊಳಂಗೆ ಇರಂಗಿಲ್ಲ. ಇದು ಕೆಲಸ ಅದೇ ಮೈಂಡ್ಸೆಟ್ ಹೆಂಗಾಗ್ಬಿಡ್ತದ, ಸಂಡೇನೇ ಮಾಡೋಣ, ಏನೋ ಒಂದು ಎಕ್ಸ್ಟ್ರಾ ಕೆಲಸ ಆಯ್ತಲ್ಲ ಸಂಡೇ, ಆ ಥರ. ಹಂಗೆ ಜಾಬ್ ಮಾಡೋರು ಎಲ್ರಿಗೂ ನನ್ನ ಹಿಡ್ಕೊಂಡು ಹೇಳ್ತೀನಿ, ಅಷ್ಟ್ರಿಗೂ ಇರ್ತದ್ರಿ.
ಅದು ಎಲ್ಲ ನಾವು ಕಲ್ತಿದ್ ವೇದ ಮ್ಯಾಮ್.
ಹೇ, ಹಂಗೆ.
ಇದು ಕ್ರೆಡಿಟ್ ಎಲ್ಲ ವೇದ ಮ್ಯಾಮ್ ಅಂದ್ರೆ ಇಲ್ಲ, ನಾವು ಸುಧಾರಿಸಿ, ನೀವು ನೋಡಿ ಸುಧಾರಿಸಿದ್ರಿ.
ಇಲ್ಲ, ಅದು ನಿಮ್ಮ ದೊಡ್ಡ ಗುಣ ಅದು.
ಇಲ್ಲ ರೀ.
ಹಂಗೇನಿಲ್ಲ.
ದೊಡ್ಡ ಗುಣ ಅಲ್ರಿ ಮೇಡಮ್, ನಿಜ ನಾನು ಹೇಳಿ ಸಂಜೆ ಮುಂದೆ ಸುಳ್ಳು ಮಾತಾಡಂಗಿಲ್ಲ ರೀ.
ಹಂಗೇನಿಲ್ರಿ. ಅದು ಜಾಬ್ ಮಾಡ್ಕೋತ ಮಾಡೋರಿಗೆ ಎಲ್ರಿಗೂ ತಾನೇ ಪ್ಲ್ಯಾನ್, ನಾಳೆ ಇವತ್ತಾಗಿಲ್ಲ ಇದು ಕೆಲಸ, ನಾಳೆ ಮಾಡೋಣ ಅಂತ ತಾನೇ ಬರ್ತದ ಅದು. ಹಂಗೆ ತಾನಾಗೆ ಇಂಪ್ರೂವ್ಮೆಂಟ್ ಆಗ್ತಿರ್ತದ. ಒಂದು ಜಸ್ಟ್ ನೇಮ್ ಸೇಕ್ ಅಂತಾರಲ್ಲ ನಾವು, ಹಂಗೆ ಜಸ್ಟ್ ನೇಮ್ ಪರ್ಪಸ್ ಲಾಗ್ಸ್ ಇಷ್ಟ ಆಗ್ತಾವಂತ್ರಿ, ಖುಷಿ ಆಗ್ತದ. ಹಿಂಗಾಗಿ ನಾನು ಏನೇ ಇರಲಿ ಒಂದು ಡೈಲಿ ಲಾಗ್ ನಿನ್ನೆ ಅಂತ ಖರೆ ಹೇಳಿದ್ನಿ ನಿಮ್ಗೆ, ಏನೂ ಇದ್ದಿಲ್ಲ ಅಷ್ಟೇ. ಏನದ rangoli ಪೂಜಾದ ಅಷ್ಟ ಹಾಕೋದು.
ಅದೇ ರೀ, ಅದು ನಮ್ಗೆ ಎಷ್ಟು ಮೋಟಿವೇಶನ್ ಅಂದ್ರೆ ಒಂದಿನ ಬಿಡಂಗಿಲ್ಲ ಇವ್ರು, ಎಷ್ಟು ಬಿಸಿ ಶೆಡ್ಯೂಲ್ ಇದ್ರು ದೇವ್ರದ್ ಬಿಡಂಗಿಲ್ಲ ಅನ್ನೋದು.
ಇಲ್ಲ, ಖರೆ ನನಗೂ ಭಾಳ ಖುಷಿ ಐತ್ರಿ. ಇವತ್ತು ಸಂಡೇ ಒಂದು ಅದಲ್ಲ, ಅದ್ರಾಗ ಸುಮ್ಮನೆ ಕೂಡ್ರಿ.
ಭಾಳ ಮಜಾ ಮಾಡಿ ನೀವು ಬೆಂಗಳೂರಿಗೆ ಬರ್ಲಿಲ್ಲ.
ಅಲ್ಲ, ಎಷ್ಟು ವಜ್ಜ ಕೂತ್ಕೊಂಡು.
ಬಿದ್ದಿ.
ಅಲ್ರಿ, ನೀವು ನನ್ ಹರಿಸ್ಬಿಟ್ರಿ, ನಂಗೆ ನನ್ನ ಮಕ್ಳಿಗೆ ಹರಿಸ್ಬಿಟ್ರಿ ಸಾಕು.
ಚಲೋ ಅದೆಲ್ಲ ಇನ್ನ ಎಲ್ಲ ಚಲೋ ಚಲೋನೇ ಆಗ್ತದೆ, ಆಯ್ತಿಲ್ರಿ? ಒಳ್ಳೆ ಮನಸ್ಸಿದ್ದವ್ರು ದೇವರು. ಏ ಪಾಪ, ಬಾಯಿ ಕೂಸು.
ಹಲೋ ರೀ, ಬಂದ್ವಿ. ಇಲ್ಲ, ನಾನು ಗುಡಿ ಒಳಗೆ ಬಂದು ಕೂಡ್ತೀನಿ. ಹಾ, ಸರಿ. ಹಾ, 5 ನಿಮಿಷ ಬಿಟ್ಟು ಬರ್ತೀನಿ.
ಇದು ನೇವಿ.
ಸರಿ, ಸರಿ.
ನೇವಿ ಬ್ಲೂ ಅದ.
ಹಾಂ, 5-5 ನಿಮಿಷ ಬಿಟ್ಟು ಬರ್ತೀನಿ.
ಅಯ್ಯೋ.
ಮ್ಯಾಮ್, ನೀವು ಖರೇನ ಭಾಳ ಮಜಾ ಮಾಡಿ.
ನಾ ನೋಡಿ ಹಂಗೆ ಬಂದೀನ್ರಿ. ನನಗೂ ಅಯ್ಯೋ ಬ್ಯಾಡ್ರಿ ಇಲ್ಲ ಮುತ್ತೈದೆ. ಅಲ್ಲ, ಅಮ್ಮ, ಆಂಟಿಗೆ ನಮಸ್ಕಾರ ಮಾಡಿ.
ಚಲೋ ಆಗ್ಲಿ, ಶಾಣೆ ಆಗ್ಬೇಕಾಕಂದ.
ಅವ್ರಿಗೆ ನಮಸ್ಕಾರ ಮಾಡು. ನೀ ಮಾಡು.
ದೇವರ ಆಯುಷ್ಯ, ಆರೋಗ್ಯ ಎಲ್ಲಕ್ಕಿಂತ ಮುಖ್ಯ ಬೇಕು.
ನೋಡಿಲ್ಲ, ನೀ ಏನ್ ಮಾಡ್ಲಿಕ್ಕಿದ್ದಿ?
ಅದೇ ಏನೋ ತುಂಬಿದಾರಲ್ಲ.
ಒಟ್ಟು ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದು.
ಆಕೈತು.
ಬಲ್ಗಿಲ್ಲ, ಬಲ್ಗಿಲ್ಲ, ಬಲ್ಗಿಲ್ಲ.
Very good, very good.
ಇದೇ ಇಂಪಾರ್ಟೆಂಟ್. ಈ ಸಣ್ಣವರಿದ್ದಾಗೆ ಅವ್ರಿಗೆ.
ಇವು ಹಿಂಗೆ ಮಾಡ್ತಿದ್ದು. ಇದಂತೂ ಇವು ಬತ್ತೀರಿ ತೋಯಿಸಿಟ್ಟಿದ್ದು ನಾ.
ಖರೇನೆ ಶ್ರುತಿ ಹುಲೆಮನಿಯವರು ಬಂದದ್ದು ನನಗೆ ಭಾಳ ಖುಷಿ ಆಯ್ತು ರೀ. ಈ ವಿಡಿಯೋ ಮೂಲಕ ಅವರಿಗೂ thanks ಹೇಳ್ತೀನಿ ನಾನು. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದು ನನಗೆ ನೆನಪು ಮಾಡಿಕೊಂಡು ನಾವು ವೇದ ಮ್ಯಾಮ್ ಭೇಟಿ ಆಗಬೇಕು ಅಂಥೇಳಿ ಏನು ಮನಸ್ಸೊಳಗೆ ಅವ್ರಿಗೆ, ಅವ್ರು ಇಲ್ಲಿ ಬರ್ಬೇಕಾದ್ರೆ ಅಲ್ಲೇ ಊರೊಳಗಿಂದೇ ಅನ್ಕೊಳಕತ್ತಿರಂತ, ನಾ ಅವ್ರನ್ನ ನೋಡಬೇಕು, ಮಾತಾಡಬೇಕು ಅಂಥೇಳಿ. ಅದಕ್ಕೆ ನನಗೆ ಭಾಳ ಭಾಳ ಖುಷಿ ಆಯಿತು. ಅವ್ರಿಗೂ ಕೂಡ ನಾನು thanks ಹೇಳ್ತಾ, ಈಗ ನೋಡ್ಲಿಕ್ಕತ್ತದ್ದು ಇವತ್ತು ಮುಂಜಾನೆ ವಾತಾವರಣ ರೀ. ಮಾರ್ನಿಂಗ್ ಎಷ್ಟು ಗಂಟೆ ಆಗ್ಯದ? 5 ಗಂಟೆ ಆಗ್ಯದ ರೀ. ಈಗ 4 ಗಂಟೆ, 4:15ಕ್ಕೆ ಎದ್ದಿದ್ದೆ. ಒಳಗಿಂದೆಲ್ಲ ಇಷ್ಟು ಮುಗಿಸ್ಕೊಂಡು ಇಲ್ಲೀಗ ಆಕಳಿಗೆ ನೋಡ್ರಿ, ಎಷ್ಟು ನೀರೆಲ್ಲ ಬ್ಯಾಸಿಗೆ ಅಲ್ರಿ, ಬಹಳ ಪ್ರಾಣಿಗಳೆಲ್ಲ ಬಂದು ಕುಡಿದು ಹೋಗ್ತಾವ. ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆಗಿರ್ತಾವ್ರಿ, ತಳಕ್ಕೆ ಹತ್ತಿರ್ತಾವೆ. ಇಷ್ಟು ಡೈಲಿ ಖಾಲಿ ಆಗಂಗಿಲ್ಲ ರೀ. ಬ್ಯಾಸ್ಗೆ ಒಳಗೆ ಮಾತ್ರ ಬಹಳಷ್ಟು ನೀರು ಹೋಗ್ತಾವ್ರಿ. ಅದಕ್ಕೆ ಇದನ್ನು ತುಂಬಿಸ್ಲಿಕ್ಕೆ ಒಂಚೂರು ಟೈಮ್ ತಗೋತದ್ರಿ ಮುಂಜಾನೆ ನಮಗೆ. ಇದೇ ಏನಿಲ್ಲ ಅಂದ್ರೆ ಒಂದು 20-25 ನಿಮಿಷ ಹೋಗ್ತದ್ರಿ. ಅಂದ್ರೆ ನೀರು ಭಾಳ ಹಿಡಿತಾವ್ರಿ, ದೊಡ್ಡದದ ಇದು ನೀರಿಂದು ಟ್ಯಾಂಕು. ಇದ್ರೆ ಇರಲಿ, ಯಾಕಂದ್ರೆ ಬೇಸಿಗೆ ಒಳಗೆ ಪ್ರಾಣಿಗಳು, ಮತ್ತು ದೇವ್ರು ನೋಡ್ರಿ, ಅವಕ್ಕೆ ಹೆಂಗೆ ಶಕ್ತಿ ಕೊಟ್ಟಿರ್ತಾನ, ಒಂದು ಇದೊಂದು ಪವರ್ ಅಂತ ಹೇಳ್ತೀವಲ್ಲ. ಈಗ ನಮಗೆ ನೀರು ಬೇಕಾತಂದ್ರೆ ಎಲ್ಲಾರ ಹೋದಲ್ಲಿ ಯಾರ್ದಾರ ಮನೆಗೆ ಹೋಗಬೇಕು, ಅಲ್ಲಿ ನೀರು ಬೇಡಬೇಕು ಅಂಥೇಳಿ ಮನೆ ಹುಡುಕ್ತಿರ್ತೀವಿ. ಎಲ್ಲಿಯೂ ಮನೆ ಇಲ್ಲ ಅಂತಂದು ಹೊತ್ನ್ಯಾಗ ಎಲ್ಲರ ಮನೆ ಅದ ಏನು, ನೀರು ಸಿಗ್ತಾವೇನೋ ಅಂಥೇಳಿ. ಆದ್ರೆ ಅವಕ್ಕೆ ಎಲ್ಲಿ ನೀರು ಇರ್ತಲ್ರಿ, ಅದ್ರದ್ದು ವಾಸನೆ ಬರ್ತಂತ್ರಿ. ಆ ವಾಸನೆ ಮೇಲೆ ನೀರು ಕಂಡು ಹಿಡಿದು ಬರ್ತಾವಂತ್ರಿ. ಅಂದ್ರೆ ದೇವರು ಯಾರಿಗೂ ಒಂದು ಮೋಸ ಮಾಡಂಗೆ ಇಲ್ರಿ. ಒಂದು ಸಣ್ಣ ಸಣ್ಣ ಪಕ್ಷಿ ಪ್ರಾಣಿ ಎಲ್ರಿಗೂ ಅವ್ರದ್ದೇ ಆದ ಒಂದು ಸ್ಪೆಷಾಲಿಟಿ ಅಂಥೇಳಿ ಎಲ್ಲಾನು ಕೊಟ್ಟಿರ್ತಾನೆ. ಜನರು ಬಂದದ್ದು ಗೊತ್ತಾಗ್ತದೆ, ಹೊಡಿಲಿಕ್ಕೆ ಬಂದದ್ದು ಗೊತ್ತಾಗ್ತದೆ. ಸೊಳ್ಳೆಗಳು ನೋಡ್ರಿ, ಎಷ್ಟು ಶಕ್ತಿ ಇರ್ತದೆ ನಮ್ಗೆ, ನಾವು ಹೊಡಿಬೇಕಂತೀವಿ, ಅವು ಹಾರಿ ಹೋಗ್ತಾವೆ. ಅಂದ್ರೆ ದೇವರು ಯಾರಿಗೂ ಮೋಸ ಮಾಡಂಗಿಲ್ಲ. ಅದಕ್ಕೆ ನಾವು ಕೂಡ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನಾಗಲಿ, ಇನ್ನೊಬ್ರಿಗೆ ಕೆಟ್ಟದ್ದನ್ನು ಮಾಡುವುದಾಗಲಿ ಮಾಡಲಿಕ್ಕೆ ಹೋಗಬಾರ್ದು.
ಈಗ ಮುಂಜಾನೆಯ ಮಾತು: ನಮ್ಮನ್ನು ನಾವು ನಂಬಿ ನಿಂತಾಗ ನಂಬಿಕೆಯು ನಮ್ಮನ್ನು ಉಳಿಸುತ್ತದೆ. ಪರರನ್ನು ನಾವು ನಂಬಿದಾಗ ನಂಬಿಕೆಯು ನಮ್ಮನ್ನು ನೋಯಿಸುತ್ತದೆ. ಖರೆ ಅದ ನೋಡ್ರಿ. ಎಷ್ಟು ಎಷ್ಟು ಇದು ಕರೆಕ್ಟ್ ಅಂದ್ರೆ 100% ಕರೆಕ್ಟೇ ಅದ. ಹಾಗೇನೆ ಆಟ ಬದುಕಿನಲ್ಲಿ ಸೋಲು ಮತ್ತು ಗೆಲುವುಗಳನ್ನು ಸಮಾನಾಗಿ ಸ್ವೀಕರಿಸುವಂಥ ಪಾಠವನ್ನು ತಿಳಿಸುತ್ತದೆ. ಜೀವನದಲ್ಲಿ ಕಷ್ಟ ಮತ್ತು ಸುಖವನ್ನು ಸಮಾನವಾಗಿ ಸ್ವೀಕರಿಸಿದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ. ಏನೇ ಬಂದರೂ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಎದುರಿಸೋಣ. ಇದೇ ಬದುಕು ನೋಡ್ರಿ. ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ರಾಘವೇಂದ್ರಾಯರ ಪೂಜಾ ಸೇವಾ ಮಾಡಿದ್ದು. ಮತ್ತು ದೇವ್ರ ಮುಂದೆ ನಾನು ಎಲ್ಲ rangoli ದಿನನಿತ್ಯ ಚೇಂಜ್ ಮಾಡಿರ್ತೀನಿ ರೀ. ಮತ್ತು ಇವತ್ತು ಮಂಗಳವಾರ ಆರತಿ, rangoli ಎಲ್ಲ ಆಗಿದ್ರಿ. ಅಲ್ಲಿ ರಾಯರಿಗೆ ಪ್ರದಕ್ಷಿಣೆ ಹಾಕಿದ ಮೇಲೆ ಮತ್ತು ನಾವು ವಾಪಸ್ ಏನು ಮಾಡ್ತೀವಿ, ಪ್ರದಕ್ಷಿಣೆ ಸೇವಾ ಮುಗಿದ ತಕ್ಷಣ ಇಲ್ಲಿ rangoli ಮೇಲೆ ಮಣಿ ಎತ್ತಿ ಇಟ್ಬಿಡ್ತೀವಿ ನೋಡ್ರಿ. ಹಿಂಗೆ ಡೈಲಿ ಹಿಂಗೆ ಮಾಡ್ತೀವಿ. ಬಟ್ ರಾಯರ ಮುಂದೆ ಇಟ್ಟದ ನೀರು ಮಾತ್ರ ರೆಗ್ಯುಲರ್ ಆಗಿ ಚೇಂಜ್ ಮಾಡ್ತೀವಿ. ಮತ್ತು ಇವತ್ತಿನ ಸ್ಪೆಷಲ್ ಅಡಿಗೆ ಅಂತೀರೇನ್ರಿ? ಸಿಂಪಲ್ ಆದ ಅಡುಗೆನೇ ಇದ್ದರೂ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಇವತ್ತು ಡೊಣ್ ಮೆಣಸಿನ್ಕಾಯಿ ಪಲ್ಯ ಜೊತೆ ಚಪಾತಿ ಮಾಡ್ಲಿಕತ್ತೀನಿ. ಬೇಸಿಗೆ ಒಳಗಂತೂ ಒಂದೇ ಹೊತ್ತು ಊಟ, ಯಾಕಂದ್ರೆ ಊಟನೇ ಜಾಸ್ತಿ ಹೋಗಂಗಿಲ್ಲ ರೀ. ಬರೀ ಏನದ ಸ್ನ್ಯಾಕ್ಸು ಅಂಥವೇ ಬೇಕಾಗ್ತಿರ್ತಾವೆ. ಅದಕ್ಕೇನದ ಸಾಯಂಕಾಲ ಮತ್ತು ಫ್ರೆಶ್ ಏನು ಬೇಕೋ ಅದು ಮಾಡ್ಕೊಂಡಿರ್ತೀವಿ. ಈಗೇನದ ಡೊಣ್ ಮೆಣಸಿನ್ಕಾಯಿ ತೊಳೆದು ಚೆಂದಾಗಿ ಸಣ್ಣಾಗಿ ಹೆಚ್ಚಿ ಇಟ್ಕೊಳಿಕತ್ತೀನಿ ರೀ. ಮೊನ್ನೆ ನಾವು ಡೊಣ್ ಮೆಣಸಿನ್ಕಾಯಿ ತುಮಗಾಯಿ ಪಲ್ಯ ಮಾಡಿದ್ವಿ, ಅದನ್ನು ಮಸ್ತ್ ಟೇಸ್ಟಿಯಾಗಿತ್ತು. ಅದನ್ನು ಕಮೆಂಟ್ ಯಾರೋ ಹಾಕಿದ್ರು, ನಾನು ಕೂಡ ಮನೇಲೊಳಗೆ ಮಾಡಿ ನೋಡಿದೆ, ಭಾಳ ಟೇಸ್ಟ್ ಆಗಿತ್ತು ಅಂಥೇಳಿ. ಈಗ ನಾನು ಡೊಣ್ ಮೆಣಸಿನ್ಕಾಯ್ದೆ ಇದು ರಸ ಪಲ್ಯ ಅಲ್ರಿ, ಬರಡಾ ಪಲ್ಯ ಟೈಪ್ ಮಾಡ್ಲಿಕತ್ತೀನಿ. ಹಾಗೆ ಗೋಧಿ ಹಿಟ್ಟು ತೊಗೊಂಡು ಹಿಟ್ಟನ್ನು ನಾದಿ ಇಟ್ಕೊಳಿಕತ್ತೀನಿ. ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ, ಕರಿಬೇವು ಹಾಕಿ ಹೆಚ್ಚಿಟ್ಕೊಂಡ ಡೊಣ್ ಮೆಣಸಿನ್ಕಾಯಿನ ಒಗ್ಗರಣೆ ಒಳಗೆ ಹಾಕಿದೆ. ಅದರ ಜೊತೆ ಜೊತೆಗೆ ಕಣಕಾನು ನಾದಿ ಇಟ್ಕೊಂಡೆ ಚಪಾತಿ ಮಾಡಲಿಕ್ಕೆ. ನಾನು ಹೆಚ್ಚಾಗಿ ಅರಿಶಿನ ಪುಡಿ ಹಾಕಿರ್ತೀನಿ, ಆದರೆ ಹಬ್ಬ ಹುಣ್ಣಿಮೆ ಇದ್ದಾಗ ಹಾಕಿದ್ರೂ ನಡೀತದೆ. ನಾ ಒಂಚೂರು ರೆಗ್ಯುಲರಾಗೇ ಹಾಕ್ತೀನಿ ರೀ. ಅರಿಶಿನ ಪುಡಿ ಏನು ಕೆಟ್ಟಲ್ಲ, ಆರೋಗ್ಯಕ್ಕೆ ಭಾಳ ಒಳ್ಳೆಯದೇ ಅದು. ಹೀಗಾಗಿ ಅರಿಶಿನ ಪುಡಿ ಹೆಚ್ಚಾಗಿ ಯೂಸ್ ಮಾಡ್ತೀನಿ. ಮತ್ತು ಇಲ್ಲೇನದ ಸೌತೆಕಾಯಿ ಮತ್ತು ಗಜ್ರಿ ಎರಡನ್ನೂ ಹೆರೆದು ಕೊಟ್ಟಾರಿ, ನಮ್ಮ ಮನೆಯವ್ರು ಕೊಟ್ಟಾರ್ರಿ. ಹೆರ್ದು ಅವನು ತೊಳೆದು ಹೆರೆದು ಕೊಟ್ಟಾರ. ಅದು ಕೋಸಂಬರಿಗೆ. ಮತ್ತು ಕ್ಯಾಪ್ಸಿಕಮ್ ಪಲ್ಯಕ್ಕೆ ಏನು ಹಾಕ್ಲಿಕತ್ತೀನಿ ಅಂತಂದ್ರೆ, ಡೊಣ್ ಮೆಣಸಿನ್ಕಾಯಿ ಪಲ್ಯಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ನೀರು, ಸ್ವಲ್ಪ ರೀ, ಅದು ರಾಡಿ ಆಗಬಾರ್ದು, ಸ್ವಲ್ಪ ಮೆತ್ತಗಾಗ್ಬೇಕಷ್ಟೆ. ಒಂದು ಒಂದು ಸಣ್ಣ ವಾಟಗಲ್ಲಿ ಅರ್ಧ ವಾಟಗದಷ್ಟು ನೀರು ಚಿಮ್ಕಿಸಿದೆ ನಾನು. ಅದರೊಳಗೆ ಪುಟಾಣಿ ಪೌಡ್ರು, ಪುಟಾಣಿ ಅಷ್ಟೇ ರೀ, ಪುಟಾಣಿ ಪೌಡ್ರು ಮತ್ತು ಸ್ವಲ್ಪ ಶೇಂಗಾ ಪುಡಿ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿಬಿಡೋದು ನೋಡ್ರಿ. ಆದ್ರೆ ಉರಿ ಮಾತ್ರ ಸಣ್ಣ ಇಟ್ಟು ಬೇಯಿಸ್ಕೊಳ್ಳೋದು. ಭಾಳ ಟೇಸ್ಟ್ ಆಗ್ತದ್ರಿ ಇದು. ಮತ್ತು ಹಂಗೆ ಒಂಚೂರು ಹೊತ್ಲಿಕತ್ತೆ ಅಂದ್ರೆ ಸ್ವಲ್ಪ ನೀರು ಚಿಮ್ಕಿಸಿ ಮತ್ತು ಅದನ್ನು ಹೊತ್ತಲಾರ್ದಂಗೆ ಮಾಡೋದ್ರಿ. ಮತ್ತೊಂಚೂರು ಶೇಂಗಾ ಪುಡಿ ಹಾಕಿ ಮುಚ್ಚಿಟ್ಟೆ. ಇನ್ನೇನದ ಚಪಾತಿ ಮಾಡಿಬಿಡ್ತೀನಿ ನೋಡ್ರಿ. ಅರಿಶಿನ ಪುಡಿ ಹಾಕಿದ್ದು ಚಪಾತಿನೂ ಭಾಳ ಟೇಸ್ಟ್ ಆಗ್ತಾವ್ರಿ. ಅದು ಎಲ್ಲಾದ ಆರ್ಥಿಕ ಪರಿಸ್ಥಿತಿ ಅದಕ್ಕೂ ಚಲೋ, ಎಲ್ಲದಕ್ಕೂ ಚಲೋನೇ ರೀ. ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಮತ್ತು ಎಲ್ಲ ಸಾಕಷ್ಟು ಸಾರಿ ಹೇಳಿ ನಾನು ನಿಮ್ಗೆ. ಈಗೇನದ ಚಪಾತಿ ಮಾಡಿ ತೆಗಿತೀನಿ. ಒಂದು ಎರಡು ಮೂರು ಟೈಪ್ ಚಪಾತಿ ಮಾಡೇ ಇರ್ತೀನಿ, ನೋಡಿರಿ. ಮತ್ತು ನಾನೆಲ್ಲ ಚಪಾತಿ ಎಣ್ಣೆ ಹಚ್ಚಿ ಚೆಂದಾಗಿ ಮಾಡ್ಬೇಕಂತ ತಿಳ್ಕೊಂಡೆ, ಎಣ್ಣೆ ಹಾಕ್ಕೊಂಡೆ ರೀ ಒಂದು ಬೌಲೊಳಗೆ. ಆದ್ರೆ ನಮ್ಮನೆ ಒಂದೆರಡು ಚಪಾತಿ ಮಾಡಿದ್ದೆ, ನಮ್ಮ ಮನೆಯವರು ಎಣ್ಣೆ ಹಚ್ಚಿ ಮಾಡ್ಲಿಕ್ಕೆ ಹೋಗಬೇಡ, ಹಂಗೆ ಮಾಡು ನೋಡೋಣ ಅಂಥೇಳಿ ಅಂದರು. ಆಯಿತು ಅಂತ ತಿಳ್ಕೊಂಡು ಇವತ್ತು ಹೆಚ್ಚಾಗಿ ಒಂದು ಎರಡು ಮೂರಷ್ಟ ಎಣ್ಣೆ ಹಚ್ಚಿದ್ದಾಗ್ಯಾವ್ರಿ. ಉಳದ್ದೆಲ್ಲ ಎಣ್ಣೆ ಹಚ್ಚಲಾರ್ದೆ ಚಪಾತಿ ಮಾಡೀನಿ ರೀ. ಹೆಂಗಾಗ್ಯಾವ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅದನ್ನು ಹೇಳಿದ್ರಿ, ಚಪಾತಿ ಎಣ್ಣೆ ಹಚ್ಚಲಾರ್ದೆ ಮಾಡಂದ ಕೂಡಲೇ ನಾ ಅಂದೆ, ಯಾಕೆ ಎಣ್ಣೆ ಹಚ್ಚಬಾರ್ದು, ಸ್ವಲ್ಪ ಹಚ್ತೀನಿ ಅಂತಂದೆ. ಇಲ್ಲ, ಮೋದಿಜಿಯವರು ಹೇಳ್ಯಾರಂತ್ರಿ ನಿನ್ನೆ ಭಾಷಣದೊಳಗೆ, ಎಣ್ಣೆ ಕಡಿಮೆ ತಿನ್ರಿ, ಅದು ಬಹಳ ಒಳ್ಳೆಯದು ಆರೋಗ್ಯಕ್ಕೆ, ಆದಷ್ಟು ಎಣ್ಣೆನೇ ಉಪಯೋಗಿಸ್ಬೇಡ್ರಿ ಅಂತ ಹೇಳ್ಯಾರಂತ್ರಿ. ಅದಕ್ಕೆ ಎಣ್ಣೆ ಹಚ್ಚಲಾರ್ದನೆ ಚಪಾತಿ ಮಾಡು, ಮತ್ತು ಒಗ್ಗರಣೆಗೂ ಕೂಡ ಎಣ್ಣೆ ಸ್ವಲ್ಪ ಹಾಕು ಅಂತ ಹೇಳಿ ಹೇಳ್ಯಾರ. ನೋಡೋಣ್ರಿ ನಾವು ಎಷ್ಟು ದಿವ್ಸ ಫಾಲೋ ಮಾಡ್ತೀವಿ ಅಂತ ಹೇಳಿ. ಇವತ್ತಂತೂ ಎಣ್ಣೆ ಹಚ್ಚಲಾರ್ದ ಚಪಾತಿನೇ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ನಾ ಅನ್ಕೊಂಡಿದ್ದೆ, ಎಣ್ಣೆ ಹಚ್ಚಲಾರ್ದೆ ಚಪಾತಿ ಮಾಡಿದ್ರೆ ಉಬ್ಬಂಗಿಲ್ಲೇನು, ಸ್ಮೂತ್ ಆಗುದಿಲ್ಲೇನು, ಎಣ್ಣೆ ಹಚ್ಚಿದ್ರೆ ಅಷ್ಟ ಸ್ಮೂತ್ ಆಗ್ತಾವ ಅಂತ ನಾ ತಿಳ್ಕೊಂಡಿದ್ದೆ ರೀ. ಬಟ್ ಇವನು ಚಲೋನೇ ಆಗ್ಯಾವ್ರಿ. ಬಟ್ ಎಣ್ಣೆ ಹಚ್ಚಿದ್ದು ಭಾಳೇ ಸ್ಮೂತ್ ಆಗ್ತಾವ, ಇವೇನು ಬಿರುಸಂತೂ ಆಗಿಲ್ರಿ, ಮತ್ತು ಚಲೋ ಆಗ್ಯಾವ್ರಿ. ಅದಕ್ಕೆ ನಾ ಅನ್ಕೊಂಡೆ, ಮತ್ತು ಪದ್ರ ಪದರು ಆಗ್ಯಾವ್ರಿ ನೋಡ್ರಿ, ಎಂಥ ಮಸ್ತ್ ಪದ್ರ ಬಿಟ್ಟಾವ. ಎಣ್ಣೆ ಹಚ್ಚಿಲ್ಲ ಅಂದರೂ ಕೂಡ ಎಷ್ಟು ಚಂದ ಆಗ್ಯಾವ್ರಿ. ಎಲ್ಲ ಚಪಾತಿನೂ ಹಿಂಗಾಗ್ಯಾವ್ರಿ. ಮಸ್ತ್ ಟೇಸ್ಟಿಯಾದ ಚಪಾತಿ, ಪಲ್ಯ, ಹಾಗೆ ಕೋಸಂಬರಿ ಎಲ್ಲಾನು ರೆಡಿ ಆಗ್ಯದ. ಒಂದು ಸಾರಿ ಸರ್ವ್ ಮಾಡಿ ತೋರಿಸೇ ಬಿಡ್ತೀನಿ ರೀ ಹೆಂಗಾಗ್ಯದ ಅಂಥೇಳಿ. ನಾ ಇವತ್ತೇನು ಕ್ಯಾಪ್ಸಿಕಮ್ ಪಲ್ಯ ಮಾಡೀನಿಲ್ರಿ, ಡೊಣ್ ಮೆಣಸಿನ್ಕಾಯ್ದು, ಅದು ಊರಿಗೆ ಅದು ಕಟ್ಕೊಂಡು ಹೋಗ್ಲಿಕ್ಕೆ ಚಲೋ ಆಗ್ತದೆ ನೋಡ್ರಿ. ಎಲ್ಲರೇ ನಾವು ಚಪಾತಿ ಭಾಕ್ರಿ ಕಟ್ಕೊಂಡು ಊರಿಗೆ ಹೋಗ್ತಿದ್ವಿ ಅಂದರೂ ಈ ಪಲ್ಯ ಮಾಡಿದರೆ ಟೇಸ್ಟ್ ಆಗ್ತದೆ. ಮತ್ತು ಒಂದು ದಿವಸ ಇರಬೇಕು, ಕೆಡಬಾರ್ದು ಪಲ್ಯ ಅಂದ್ರೆ ನೀರು ಹಾಕಲಿಕ್ಕೆ ಹೋಗಬಾರ್ದು, ಹಾಗೇನೆ ಮಾಡೋದ್ರಿ.
ನೋಡ್ರಿ, ಇವತ್ತಿನ ಮೆನ್ಯೂ ಸಿಂಪಲ್ ಆದ ಅಡುಗೆ. ನೀವು ಮೊಸರು ಹಾಕ್ಕೊಂಡು ತಿನ್ಬೋದ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಅಡುಗೆ ರೆಡಿ ಆಯಿತು. ಇವತ್ತಿನ ಅಡುಗೆ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇಷ್ಟೆಲ್ಲ ಕೆಲಸ ಮಾತ್ರ ಭಾಳ ಜಲ್ದಿ ಮುಗ್ದದ್ರಿ. ಇವತ್ತು 8 ಗಂಟೆ ಅನ್ನೋದಕ್ಕೆ ಕೆಲಸ ಮುಗೀತ್ರಿ. ನಿಮಗೆಲ್ಲ ಗೊತ್ತೇ ಅದ, ನಮ್ಮ ಮನೆಯೊಳಗೆ ಒಂಚೂರು ಲಘು ಕೆಲಸ ಮುಗೀತಂದ್ರೆ ಮುಂದೆ ಇನ್ನೊಂದು ಕೆಲಸ ಬರ್ಷನ್ ಕಟ್ಟಿನೂ ಕ್ಲೀನ್ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಖರೆ ಅಂದ್ರೆ ಬರ್ಷನ್ ಕಟ್ಟಿ ಕ್ಲೀನ್ ಆತು ಅಂತಂದ್ರೆ ಇಡೀ ಹೋಲ್ ಡೇ ಕೆಲಸ ರೀ, ಎಲ್ಲ ಮುಗ್ದಷ್ಟು ಫೀಲ್ ಆಗ್ತದೆ. ರಗಡ್ ಕೆಲಸ ಇರ್ತಾವ್ರಿ, ಮುಂದೆ ಭಾಂಡಿ ಇರ್ತದ, ಬಟ್ಟಿ ಇರ್ತಾವ. ಆದರೂ ಏನೋ ಬರ್ಷನ್ ಕಟ್ಟಿ ಒಂದು ಕ್ಲೀನಾಗಿ ಅಡುಗೆ ಮನೆ ಒಂದು ಕ್ಲೀನ್ ಇತ್ತು ಅಂತಂದ್ರೆ ಎಲ್ಲ ಕೆಲಸ ಮುಗ್ದಷ್ಟು ಪೀಸ್ ಅಂತ ಹೇಳ್ತೀವಿ, ಅಷ್ಟು ಮನಸ್ಸು ಶಾಂತ ಅನ್ನಿಸ್ತದ್ರಿ. ಅದಕ್ಕೆ ಈಗ ಬರ್ಷನ್ ಕಟ್ಟಿ ತೊಳಿತೀನಿ. ಹಾಗೆ ಸಿಂಕ್ ಒಳಗೆ ಎಷ್ಟು ಭಾಂಡಿ ಇರ್ತಾವ ಅವನು ಕೂಡ ತಿಕ್ಕಿ ತೆಗೆದು ಬಿಡ್ತೀನಿ ನೋಡ್ರಿ. ಹಂಗೆ ನಿನ್ನೆ ಒಬ್ಬರು ಒಂದು ಕಮೆಂಟು ಹಾಕಿದ್ರು, ಮತ್ತು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿದೆ, ಕಾಯಿ ಬರ್ಲಿಕತ್ತಾವ, ಮತ್ತು ನಿಮ್ಮ ಮನೆಯೊಳಗೆ ಇನ್ನೂ ಚಟ್ನಿ ಉಪ್ಪಿನಕಾಯಿ ಏನೂ ಸ್ಟಾರ್ಟೇ ಆಗಿಲ್ಲಲ್ರಿ ಅಂಥೇಳಿ. ಅದಕ್ಕೆ ಮತ್ತು ಮಾವಿನಕಾಯಿ ನಮ್ಮ ಮನೆಯವ್ರಿಗೆ ಹೇಳೇನ್ರಿ, ಒಂದೆರಡು ಮಾವಿನಕಾಯಿ ಎಲ್ಲಾರ ಸಿಕ್ಕರೆ ತೊಗೊಂಡು ಬರ್ರಿ, ಮನೆಯೊಳಗೆ ಚಟ್ನಿ ಮಾಡ್ತೀನಿ ಅಂಥೇಳಿ. ಅದಕ್ಕೆ ಚಟ್ನಿ ಚಪಾತಿ ಅಂದ್ರಂತೂ ಅಷ್ಟು ರುಚಿ. ಅದಕ್ಕೆ ಇವತ್ತು ತೊಗೊಂಬಂದರು ಅಂತಂದ್ರೆ ನಾಳೆನೇ ನಾನು ಮಾವಿನಕಾಯಿ ಚಟ್ನಿ ಚಪಾತಿ ಮಾಡಿ ತೋರಿಸ್ತೀನಿ ರೀ.
ನೋಡ್ರಿ, ಇಷ್ಟು ಕೆಲಸ ಅಂತೂ ಎಷ್ಟು 8:40 ಅನ್ನೋದಕ್ಕೆ ಎಲ್ಲ ಕೆಲಸ ಮುಗ್ದಿತ್ತು. ಮತ್ತು ವಾಪಸ್ rangoli ಹಾಕಿ ಮುಂದಿನ ಅಡುಗೆಗೆ ಸಾಯಂಕಾಲ ಏನಾದರೂ ಚಹಾ ಮತ್ತೇನಾರ ಟಿಫಿನ್ ಮಾಡಲಿಕ್ಕೆ ಒಲಿ ರೆಡಿ ಇಟ್ಬಿಡೋದ್ರಿ. ಇಷ್ಟು ಅಡುಗೆ ಎಲ್ಲ ಆಯಿತು. ಇನ್ನು ಕೆಲಸ ಎಲ್ಲ ಇರ್ತದ. ಸ್ಕೂಲಿಂದ ಬಂದ ತಕ್ಷಣ ಮತ್ತೆ ಕಂಟಿನ್ಯೂ ಮಾಡೋದ್ರಿ. ವಿಡಿಯೋ ಅಪ್ಲೋಡ್ ಮಾಡಿ ಇನ್ಮೇಲೆ videos alternate days, one day ಬಿಟ್ಟು ಒನ್ ಡೇ ಬರ್ತಾವ್ರಿ. ಇಲ್ಲಿ ಮಣಿ ಇಟ್ಟು ರಾಯರಿಗೆ ಪ್ರದಕ್ಷಿಣೆ ಹಾಕಿದ್ದೆ. ಅದಕ್ಕೆ rangoli ಸಾಯಂಕಾಲದವರೆಗೂ ಏನು ತೆಗಿಯಂಗಿಲ್ಲ, ಸಾಯಂಕಾಲನೇ ತೆಗಿತೀನಿ ರೀ. ಇಷ್ಟೆಲ್ಲ ಕ್ಲೀನ್ ಆಯ್ತು. ಇವತ್ತಿನ ವಿಡಿಯೋ ಎಲ್ರಿಗೂ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.